ಈಗ ಬಂದೇನಪ್ಪ ಬಸ್ಸು?
ಹ್ಞೂ ಅತ್ತಿ, ಈ ಬಂದ್ ನೋಡು. ಈ ಕೆಲ್ಲದಳ ಕಾಣವಳ್ಳ.
ಅವ್ವ ಅವ್ವ, ನಂದು ವೆನೈಟಿ ಬ್ಯಾಗ್ ನೋಡ್ದ? ವೆನೈಟಿ ಬ್ಯಾಗ ಈಗ ಯಾಕ? ಹೇಳಿದ್ನಲ್ಲವ, ಹೊರಗೆ ಹೊಂಟೀನಿ. ನಮ್ಮದು ನಾವು ಇದ್ರ ಕೆಲಸ ಮಾಡ್ತೀವಲ್ಲ ಪಂಚಾಯತ್ಯಾಗ, ಅವ್ರ ಮಗಂದೊಬ್ರದ್ದು ಬರ್ಡೇ ಐತಿ ಅಲ್ಲಿ ಕೊಪ್ಪಳದೊಳಗೆ ಪಾರ್ಟಿ ಹಾಲ್ ಒಳಗೆ ಇಟ್ಕೊಂಡಾರ ಅವ್ರು. ಅದಕ್ಕೆ ಹೊಂಟಿದ್ ನಾನು. ವೆನಿಟಿ ಬ್ಯಾಗ ಇಲ್ಲ. ಬಾ ಇಲ್ಲಿ ಒಂದಿಟ್ಟು ಮುಂದಕ್ಕೆ ಬಾ. ಏನವ್ವ, ನಂಗೆ ಟೈಮ್ ಆಗೈತಿ, ಏನು ಹೇಳು? ನೋಡಲ್ಲಿ ಒಳಗೆ ಒಂಚೂರು ಬಗ್ಗಿ, ಅದು ಕಾಣುತ್ತಲ್ಲ, ಅದು ನಿಂದಲ್ಲನ ಬ್ಯಾಗ್? ಅವ್ವ, ಅದು ಹ್ಯಾಂಡ್ ಬ್ಯಾಗು. ನಾ ಕೇಳಕತ್ತಿರೋದು ವೆನೈಟಿ ಬ್ಯಾಗು. ವೆನೈಟಿ ಬ್ಯಾಗ್ ಅಂದ್ರೆ ಈ ಮೇಕಪ್ದೆಲ್ಲ ಸಾಮಾನು ಇರ್ತಾವಲ್ಲ, ಅದಕ್ಕೆ ವೆನೈಟಿ ಬ್ಯಾಗ್ ಅಂತಾರೆ. ಇದು ಹ್ಯಾಂಡ್ ಬ್ಯಾಗು. ಇದ್ರೊಳಗೆಲ್ಲ ಫೋನು, ಪರ್ಸು, ಕೀ ಚೈನು ಇಂಥವು ಇಟ್ಕೊಂಡಿರ್ತೀವಲ್ಲ, ಇದು ಹ್ಯಾಂಡ್ ಬ್ಯಾಗು. ಯವ್ವ ದೊಡ್ಡಕ್ಕೆ, ನಂಗೆ ಅದೆಲ್ಲ ಗೊತ್ತಿಲ್ಲ. ಅದಲ್ಲಲ್ಲ, ಇನ್ನೊಂದೆಂತ ಅದು ಮಕ್ಕಕ್ಕೆ ಬಡ್ಕೊಳೋದು ಅಲ್ಲೇ ಮ್ಯಾಗ ರೂಮ್ನಾಗ ಇಟ್ಕೊಂಡಿರ್ತೀವಿ, ಹೋಗಿ ನೋಡು, ನನ್ನ ಜೀವ ತಿನ್ಬೇಡ.
ಅಲ್ಲ ಪ್ರೇಮ.
ಮಾವ, ನಿನ್ನ ಹರಕತಿ ಶುರು ಮಾಡಬೇಡ ಮಾವ.
ಅಲ್ಲ, ನಾನೇನು ಹೇಳಕತ್ತಿಲ್ಲ. ಭಾಳ ಹೊತ್ತಾಗೈತಿ, ಈಗಾಗಲೇ 7:30 ಆಗೈತಿ. ನೀವು ಕೊಪ್ಪಳಕ್ಕೆ ಹೋಗತ್ಲಿಗೆನ 8:30 9 ಆಗತ್ತ. ಇನ್ನು ಕೇಕ್ ಕಟ್ ಮಾಡಿ ಊಟ ಮಾಡ್ಕೊಂಡು ಬರಕ ಕಷ್ಟ ಆಗಲ್ಲ? ಹೆಂಗ್ ಬರ್ತೀರಿ? ಯಾರ ಜೊತೆ ಹೊಂಟಿ ಈಗ? ಏನ್ ಕ್ಯಾಬ್ ಗಿಬ್ ಮಾಡ್ಕೊಂಡು ಹೊಂಟಿರೇನ, ಕಾರ್ ಗೀರ್ ತಗೊಂಡ್ ಹೊಂಟಿರಿ ಎಲ್ಲಾರು ಸೇರಿ?
ಮಾವ, ನಾನು ನನ್ನ ಕೊಲಿಗೆ ಹೊಂಟೀವಿ. ನಿಂಗೆ ಮತ್ತೇನಾರು ಬೇರೆ ತೊಂದರೆ ಐತಾ? ಗಾಡಿ ಮೇಲೆ ಕರ್ಕೊಂಡು ಹೋಗ್ತಾರೆ, ವಾಪಸ್ ಅವ್ರು ಕರ್ಕೊಂಬಂದು ಬಿಡ್ತಾರೆ. ಯಾರ್ಲೇ ಅವ ಮೇಕೆ ಗಡ್ಡ ಐತಲ್ಲ ಅವ, ಆ ಮೇಕೆ ಗಡ್ದವ? ಏ ನಿನ್ನ ಅವ ಸತೀಶ್ ಹೋದಿಲ್ಲ? ಅಲ್ಲ, ನಿನಗೆ ಸರಿ ಹೇಳಕತ್ತೀವಿ, ಅವನ ಜೊತೆ ಜಾಸ್ತಿ ಓಡಾಡಬೇಡ ಅಂತಂದು, ಮತ್ತೆ ಅವನ ಜೊತೆಗೆ ಆಟಾಡ್ತೀನಿ ಅಂತ ಎಲ್ಲಿ ಪ್ರೇಮ ನೀನು? ಅವ್ವ, ಸುಮ್ಮನೆ ಇರ್ತೀನ? ಸತೀಶ್ ಅವ್ರು ಒಳ್ಳೆಯರದಾರ, ನಿಂಗೆ ಗೊತ್ತಾಗೋದಿಲ್ಲ, ಏನೇನಾರ ಹೇಳ್ಬೇಡ, ಮಾವನ್ ಕೇಳು.
ನೋಡು ಪ್ರೇಮ, ಅತಿ ಆದ್ರ ಅಮೃತನೂ ವಿಷ. ಒಳ್ಳೇರ್ ಒಳ್ಳೇರ್ ಅಂತಂದ್ರ ನಾಳೆ ಬಂದು ಒಳ್ಳಾಗ ಹುಚ್ಚು ಒಯ್ಬಾರ್ದು. ಅದಕ್ಕೆ ಹೇಳಕತ್ತೀನಿ. ಏನ್ ಅವಶ್ಯಕತೆ ಇತ್ತು ಇಷ್ಟು ರಾತ್ರಿ ಹೊತ್ತಿಗೆ ಹೋಗೋದು ಪಾರ್ಟಿಗೆ? ಅಲ್ಲೇ ಬೆಳಗ್ಗೆನ ಅಲ್ಲೇ ವಿಶ್ ಮಾಡಿ ಬಂದ್ಬಿಡ್ಬೇಕು. ಅದು ಮತ್ತೆ ಇಲ್ಲಿಂದ ಅಲ್ಲಿ ಹೋಗಿ ವಾಪಸ್ ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿಗೆ ಬರೋದು ನೋಡ್, ನನಗಂಕ್ರು ಏನೋ ಸರಿ ಕಾಣ್ವಲ್ದು.
ಅದ ಅದ ಅನ್ಕೊಂಡ್ ನಾನು, ಯಾಕೋ ಇನ್ನ ಇಬ್ರು ವರ್ಷ ತೆಗಿಲಿಲ್ಲಲ್ಲ ಅಂತ ಹೇಳಿ. ನೀವು ಯಾರು ಏನು ಹೇಳಿದ್ರು ಕೇಳಲ್ಲ. ನಾನಂತೂ ಪಾರ್ಟಿಗೆ ಹೊಂಟೀನಿ, ಹೋಗ್ತೀನಿ ಅಷ್ಟೇ. ಲೇ, ನೀನು ಬಸ್ರದಿಲೇ, ಅದರ ನೆನಪೈತ ನಿನಗ? ಆ ಹೊಟ್ಟೆ ಇಟ್ಕೊಂಡು ಗಾಡಿ ಮ್ಯಾಗ ಇಷ್ಟ ಗಣ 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 ಅಡ್ಡಾಡ್ತೀಯಲ್ಲ, ನಾಳೆ ಏನಾರಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡ್ತಿ? ಏನ್ ಮಾಡ್ಲಿ, ಬೇಕಾಗಿಲ್ಲ. ಆದ್ರೂ ಇಟ್ಕೊಂಡ್ ಕೂತೀನಲ್ಲ ಹೊಟ್ಟೆಗ ನನ್ನ ಕರ್ಮಕ್ಕ, ಏನಾರ ಆಗ್ಲಿ ಅಂತಾನೆ ಕಾಯಕತ್ತೀನಿ, ಏನು ಆಗ್ವಲ್ದಲ್ಲ ದರಿದ್ರ. ಪ್ರೇಮ, ಹಲ್ಲು ಬಿಗಿ ಹಿಡ್ದು ಮಾತಾಡು. ಒಳಗ ನಿಮ್ಮತ್ತೆದಳ, ಕೇಳಿಸ್ಕೊಂಡ್ಲು ಅಂದ್ರ ನಿನಗೂ ನನಗೂ ಕೂಡ ಚಪ್ ಚಪ್ಲಿ ಹೊಡಿತಾಳ. ಮತ್ತೆ ಗೊತ್ತೈತಲ್ಲ, ಗೊತ್ತೈತದಿಲ್ಲ ನಿನಗೆಲ್ಲ, ಮತ್ತೆ ಯಾಕೆ ಬಂದ್ ಜೀವ ತಿಂತೀನಿ ನನಗ? ಸುಮ್ಮನೆ ದಾರಿ ಬಿಡು.
ಬಂದ್ರು ಸತೀಶು, ನಾನು ಪಿಕ್ ಮಾಡ್ಕೋತಾರ, ನಾ ಹೋಗಿ ಬರ್ತೀನಿ. ಏ ನೀನೊಬ್ಳು ಏಯ್ ಹೋಗ್ಬೇಡ ಅಂತ ಇಷ್ಟು ಹೇಳಿದ್ರು ಏನು ನಾಯಿ ಇದ್ದಂಗದಿಲೇ. ಖರೇನಪ್ಪ, ಈಕಿ ಇದಕ್ಕೆ ನೀ ಮದುವೆ ಆಗಿ ಭಾಳ ದೊಡ್ಡ ತಪ್ಪು ಮಾಡ್ಬಿಟ್ಟೆಪ್ಪ ಬಸ್ಸು. ಏನಾರ ಅನ್ಕ ನೀನು ಖರೇನ, ಇಂಥ ರಾಕ್ಷಸಿ ನೀನು ಮದುವೆ ಆಗ್ಬಾರ್ದಾಗಿತ್ತು. ಈಕೆ ಯಾವಾಗ ಬಸರಾಗ ಬಂದ್ಲಲ್ಲ ಅವಾಗ ನನ್ನ ಮಗಳಲ್ಲ ಅಂತ ಕೈ ಬಿಟ್ಟಿದ್ ನಾನು. ನೀ ಮತ್ತ ಆಕಿನ ಮದುವೆ ಆಗಿ ನಿನ್ನ ಸಂಬಂಧಿಗೆ ಈಕಿನ ತಿದ್ದಬೇಕಂತ ಕುಂತಿ ನಾನು. ಇಲ್ಲ ಅಂದಿದ್ರೆ ಬಿಟ್ಟ ಬಿಟ್ಟಿದ್ ನಾನು ಆಕಿನ ಕೈಯ.
ಹೋಗ್ಲಿ ಬಾತಿ, ಸಣ್ಣಕ್ಕಿದಳ ತಿಳಿಯೋದಿಲ್ಲ, ನೋಡೋಣ. ಅವಾಗ ಏನಾರ ಹೇಳ್ತೀನಿ ನಾನು, ನೀ ಸುಮ್ಮನಿದ್ಬಿಡು.
ಏನನ್ನಪ್ಪ, ನೀನು ಒಂದಿಷ್ಟು ಗದರಿಸಿ ಏನು ಹೇಳೋದಿಲ್ಲ, ನೀನು ಮೆತ್ತಗೆ ಮಾತಾಡ್ತೀರಿ, ಆಕೆ ಅದನ್ನ ಇದು ಮಾಡ್ಕೊಂಡು ಹೊಂಟು ಬಿಡ್ತಾ.
ನೀನ್ ಹಾಕಿಯಾ ರಂಗೋಲಿನ?
ಹಾಂ ಇಲ್ಲ, ನಮ್ಮವ್ವ ಹಾಕ್ಯಾರ. ಬರ್ರಿ ಹೋಗೋಣ.
ವಾವ್, ನೈಸ್ ಡ್ರೆಸ್ ಪ್ರೇಮ, ಭಾಳ ಚಂದ ಕಾಣಕತ್ತೀರಿ.
ಹೌದಾ? Thank you.
ಅಂದಂಗ ಸ್ವಲ್ಪ ದಪ್ಪ ಆಗಿರಿ ಅನ್ಸುತ್ತಲ್ಲ, ಯಾಕೋ ಒಂದು ಸ್ವಲ್ಪ ನಿಮ್ಮ ಹೊಟ್ಟೆ ಬಂದೈತಿ ಅನ್ಸಕತ್ತಪ್ಪ. ಏನು ಹಬ್ಬ ಅದು ಇದು ಅಂತ ಹೇಳಿದ್ರೆ ಹೋಳ್ಗೆ ಶ್ರೀಖಂಡಿ ಜಾಸ್ತಿ ತಿಂದ್ರೇನು? ಯಾಕೋ ಹೊಟ್ಟೆ ಬಹಳ ಕಾಣಕತ್ತೈತಿ.
ಹಾಂ ಹಾಂ, ಅದು ಇಷ್ಟು ದಿನ ವೇಲ್ ಹಾಕೋತಿದ್ನಲ್ಲ, ಹಂಗಾಗಿ ಹೊಟ್ಟೆ ಕಾಣಿಸಿಲ್ಲ. ಇವತ್ತು ಸ್ವಲ್ಪ ಊಟನೂ ಜಾಸ್ತಿ ಐತಲ್ಲ, ಹಾಗಾಗಿ ಕಾಣಿಸೈತಿ ಅದು. ಹಾಂ ಅಷ್ಟೇ. ಸರಿ ಬರ್ರಿ ಹೋಗೋಣ, ಹೊತ್ತಾಗತ್ತೆ.
ಸರಿ ಹೋಗೋಣ ಬಾ. ಆದರೂ ಯಾಕ ನಂಗೆ ಅನುಮಾನನ ಐತಿ ಕಿಮ್ಯಾಗ, ಪ್ರೆಗ್ನೆಂಟ್ ಏನಾರ ಅದಳ? ಸಹಜ, ಮದುವೆ ಆದ್ರೆ ಪ್ರೆಗ್ನೆಂಟ್ ಆಗೋದು ಸಹಜ. ಆದ್ರ ಒಂದು 2-3 ತಿಂಗಳ ಮದುವೆ ಆಗಿರೋರು ಹೊಟ್ಟೆ ಇಷ್ಟಕ್ಕೊಂದಿರುತ್ತಾ ಏನೋಪ್ಪ.
ಅಂದಂಗ ಬೈಕಾ ತಂದಿರೋದು?
ಇಲ್ಲ ಇಲ್ಲ, ಇವತ್ತು ಕಾರ್ ತಗೊಂಡು ಬಂದೀನಿ. ಕಾರ್ ಪರವಾಗಿಲ್ಲ ಅಲ್ಲ?
ಹೌದಾ? ಹಾಂ ಪರವಾಗಿಲ್ಲ, ಒಳ್ಳೇದಾಯಿತು, ಸೇಫ್ಟಿ ಇರುತ್ತೆ. ಇನ್ ಕೇಸ್ ಏನಾರ ರಾತ್ರಿ ಒಂದು ಸ್ವಲ್ಪ ಮಳೆ ಗಿಳಿ ಬಂದ್ರೂ ಪರವಾಗಿಲ್ಲ, ಎಲ್ಲ ಕವರ್ ಆಗಿಬಿಡುತ್ತೆ. ಚಲೋ ಆತು, ಬರ್ರಿ ಹೋಗೋಣ, ಸುಮ್ಮನೆ ಲೇಟ್ ಆಗುತ್ತೆ.
ಪ್ರೇಮ, ನಾನೊಂದು ಮಾತು ಕೇಳಲ್ಲ ನಿಂಗೆ?
ಹಾಂ, ಏನು ಕೇಳ್ತಾನಪ್ಪ? ಹ್ಞೂ ಕೇಳ್ರಿ.
ನಂಗೆ ಯಾಕೋ ನೀವು ಪ್ರೆಗ್ನೆಂಟ್ ಅಂತ ಅನ್ಸಕತ್ತಿತ್ತು, ಅದಕ್ಕೆ ಕೇಳಿದೆ.
ನಿಮ್ಮ ಮುಂದೆ ಏನು ಮುಚ್ಚಿಡೋದು? ಹೌದು, ನಾನು ಪ್ರೆಗ್ನೆಂಟು. ನನಗೂ ನಮ್ಮ ಮಾವಗೂ ಮೊದಲಿಂದನೂ ಪರಿಚಯ ಇತ್ತಲ್ಲ, ಹಾಗಾಗಿ ನನಗೀಗ 6 ತಿಂಗಳು, ಅದಕ್ಕೆ ಒಂದು ಸ್ವಲ್ಪ ಹೊಟ್ಟೆ ಕಾಣಕತ್ತೈತಿ ಅಷ್ಟೆ.
ಅಲ್ಲ, ನನ್ನ ಜೊತೆಗೆ ಲಿವ್ ಇನ್ ರಿಲೇಷನ್ಶಿಪ್ ಒಳಗಿದ್ರಿ, ಈ ಪ್ರೆಗ್ನೆಂಟು ಈ ಪ್ರೆಗ್ನೆನ್ಸಿ ಇದೆಲ್ಲ ಬೇಕಿತ್ತ ಅಂತ ಅವಾಗಲೇ ತೆಗೆಸ್ಬಿಡ್ಬೋದಿತ್ತೇನಪ್ಪ. ಅದು ಮದ್ವೆಗಿನ ಮುಂಚೆನ ಅಂತೀರಿ.
ಹ್ಞೂ, ಮಾಡ್ಬೋದಿತ್ತು, ಆದ್ರೆ ನಾನು ಸ್ವಲ್ಪ ಡೆಲಿಕೇಟ್ ಪ್ರೆಗ್ನೆನ್ಸಿ ಇತ್ತು, ಹಾಗಾಗಿ ತೆಗ್ಸಂಗಿರಲಿಲ್ಲ ಮಗುನ. ಅದಕ್ಕೋಸ್ಕರ ತೆಗಿಸ್ಲಿಲ್ಲ. ನನಗೂ ಏನು ಇಷ್ಟು ಬೇಗ ಮಗು ಎಲ್ಲ ಬೇಕಾಗಿರಲಿಲ್ಲ. ಇವ್ರಿಗೆ, ನಮ್ಮ ಮನೆಯವ್ರಿಗೆ ಮಕ್ಕಳು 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 ಅಂತಿದ್ರು. ಹಾಗಾಗಿ ಒಂದ್ಸರಿ ಮಗು ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡ್ವಿ ಅಷ್ಟೇ. ಸರಿ, ಬನ್ನಿ ಹೋಗೋಣ.
ನೀ ಕಾರ್ನಾಗ ಹೋಗಿ ಕುತ್ಕೋ, ನಾ ಒಂದು ನಿಮಿಷ ಬಂದೆ. ನನಗೇನು ಕರ್ಮ ಗುರು, ಇವಳು ಬಸ್ರು ಹೊಟ್ಟೆ ಇಟ್ಕೊಂಡು ನಾನು ಇವಳು ಸುತ್ತಿಸ್ಕೊಂಡು ಕುತ್ಕೋಬೇಕಾ? ಏನೋ ನೋಡಕ್ಕೆ ಒಂಚೂರು ಚಂದಾಗ ತೆಳ್ಳಗ ಬೆಳ್ಳಗ ಅದಾಳ ಅಂತೇಳಿ ನಾನು ಕಾಳ ಹಾಕಿದ್ರ ಅಯ್ಯಯ್ಯೋ, ಇನ್ನು 6 ತಿಂಗಳು ಆಯಿತು. ಸುಮ್ಮನೆ ನನ್ನ ದುಡ್ಡು ರೊಕ್ಕ ಟೈಮು ಎಲ್ಲ ವೇಸ್ಟ್ ಆಗುತ್ತಾ? ಬೇರೆ ಯಾರಿಗಾರ ಕಾಳ ಹಾಕಬೇಕು. ಇದ್ದು ದರಿದ್ರ ಹೆಣ್ಣಿನ ಸವಸಕ್ಕೆ ಹೋಗ್ಬಾರ್ದಿನ್ನ, ಅಷ್ಟು ಗೊತ್ತಾಗಲ್ಲ. ಹಾಂ, ಈಕಿನ ನಂಬ್ಕೊಂಡು ನಾನು ನನ್ನ ಹೆಂಡತಿಗೆ ಏನೋ ಮಾಡೋಣ ಅನ್ಕಂಡೆ. ಏನೋ ಹುಡುಗಿ ಚಂದದಳ, ಅದ ನನ್ನ ಹೆಂಡತಿ ಮುದಿಯದಾಗೈತಿ, ಅದಕ್ಕೆ ಡೈವರ್ಸ್ ಕೊಟ್ಟು ಇನ್ನೊಂದು ಈಕಿನ ಮದುವೆ ಆದ್ರ ಅನ್ಕಂಡ್ರ ಇದ ಅಯ್ಯೋ, ಇನ್ನು ಮದುವೆ ಆಗಿ ಇನ್ನು ಎರಡು ಮಕ್ಕಳು ಆದ್ವಂದ್ರ ನೋಡಕ್ಕರ ಚಂದ ಕಾಂತಾಳ. ಬೇಡಪ್ಪ ಬೇಡ, ಈ ಸವಸನ ಬೇಡ.
ಸತೀಶ್ ಅವರೇ ಬನ್ನಿ.
ಹಾ ಹಾ ಬಂದೆ. ಏನು ಮಹಾರಾಣಿ ಆರಾಮಾಗಿ ಜೋಕಾಲಿ ಮ್ಯಾಗ ಕುತ್ಕೊಂಡ್ಬಿಟ್ಟಿದಿ, ಅಡಿಗೆ ಗಿಡಿಗಿ ಎಲ್ಲ ಆತ?
ಹ್ಞೂ, ನೀವೊಬ್ರು ಬಾಕಿ ಇದ್ರು ನೋಡು, ನೀನೊಬ್ಬ ತದ್ ನಡ್ಬೇಕಾಗಿತ್ತ ಅಂದೆ. ಸಮಾಧಾನ ಆತ? ನಾನೇನು ಖಾಲಿ ಕೂತಿರ್ಲಿಲ್ಲ, ನಾನು ಏನೇನೋ ಕೆಲಸ ಇದ್ದು ಮಾಡಿ ಮುಗ್ಸೀನಿ. ನನಗೆ ಬ್ಯಾರೆ ಮನೆಯಂಗೆ ರಾಶಿ ರಾಶಿ ಇರಲ್ಲಪ್ಪ ಕೆಲಸ. ಏನು ಅವ್ರ ಹಂಗೆ ರೊಟ್ಟಿ ಮಾಡು, ಪಲ್ಯ ಮಾಡು, ಅನ್ನ ಮಾಡು, ಸಾರು ಮಾಡಿ, ಎರಡು ಥರದ ಪಲ್ಯ, ಎರಡು ಥರದ ಚಟ್ನಿ, ಎರಡು ಥರದ ಹಿಂಡಿ, ಎರಡು ಥರದ ಸಾರು, ಮತ್ತು ಅದಕ್ಕೆ ಸೈಡು ನೆಂಚ್ಕೊಳಕ ತಪ್ಪಲು ದಿನಸ, ಅವು ಎಂಥದ್ದು ಸಲಾಡ್ ಅಂತಂದು ಇವನೇನು ಸೊತ್ತಿಗೆ ಕೊಯ್ದು ಮಗ್ಳಕ್ಕೆ ಇಡ್ತಾರಲ್ಲ, ಹಾಗೆಲ್ಲ ಮಾಡ್ಕೊಂಡು ಕೂತ್ಕೊಂಡು ತಿನ್ನೋದೇನು? ಎಲ್ಲರೂ ತಿನ್ನೋದು ಬದುಕಾಕ ಹೊಟ್ಟಿಗೆ ಒಂದಿಟ್ಟು ಏನೋ ತಿಂದ್ರ ಆತು. ಅದನ್ನು ಬಿಟ್ಟು ಏನು ಹಗಣ ಮಾಡ್ಕೊಂಡು ಮೂರು ಹೊತ್ತು ಅಡುಗೆ ಮನೆ ಕೂತ್ಕೊಳಕ್ಕಾಗತ್ತಾ?
ನನ್ನ ಮಗಳಿದ್ದಾಗರ ಒಂದಿಟ್ಟು ಚಂದಗ ಬಾಯಿಗೆ ರುಚಿ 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 ಅಡಿಗೆ ಮಾಡಿ ಹಾಕ್ತಿದ್ಲು. ಆಕಿ ಗಂಡನ ಮನೆಗೆ ಹೋಗ್ಯಾಳ ಹೋಗ್ಯಾಳ, ನಿನ್ನ ಕೈಯಾಗ ಅದೊಂದು ಅನ್ನ, ಇಲ್ಲ ಅಂದ್ರೆ ಖಾರದ ಪುಡಿ, ಇಲ್ಲ ಅಂದ್ರೆ ಎಣ್ಣೆ, ಇದನ್ ಬಿಟ್ಟು ಇನ್ನೇನು ಗತಿ ಇಲ್ಲ. ಒಣ ಅನ್ನ ಮಾಡಿಡ್ತೀಯಲ್ಲೇ, ನೀನ ಅದನ್ನ ತಿಂತೀಯಲ್ಲ, ನಿನಗ ತಿಂದ್ ತಿಂದ್ ಬ್ಯಾಸರಾಗಲ್ಲನ?
ಯಪ್ಪ, ಏನು ಸುಳ್ಳು ಹೇಳ್ತಿ ಮಾರಯ್ಯ ನೀನು? ಆ ನೀನ್ ನೆರ ಅಲಸಂದಿ ಕಾಳಿನ ಸಾರು ಮಾಡೀನಿ, ತಿಂದಿದಿ ಅನ್ನ ಅಲಸಂದಿ ಕಾಳಿನ ಸಾರು? ಈಗಾಗಲೇ ಸಾರು ಮಾಡಲ್ಲ ನಂಗೆ ಹೇಳ್ತೀಯೇನ?
ಲೇ, ಒಂದಿನಕ್ಕರ ರುಚಿ ರುಚಿಯಾಗಿ ಕಾಯಿಪಲ್ಲೆ ಗಿಪಲ್ಲೆ ಹಾಕಿ ಸಾರ್ ಮಾಡು. ಗೊತ್ತ ನಿನಗ? ಬಜಾರ್ದಾಗ ನುಗ್ಗಿಕಾಯಿ, ಪಡ್ಲುಕಾಯಿ, ಹಾಗಲಕಾಯಿ, ಬೆಂಡಿಕಾಯಿ, ತೊಂಡಿಕಾಯಿ, ಆ ಕಾಯಿ ಈ ಕಾಯಿ ಅಂತ ಒಂದು ರಾಶಿ ಕಾಯಿಗಳು ಸಿಗ್ತಾವು. ಬುಟ್ರ ಅವು ಹೊಲ್ದಾಗ ಬೆಳೆದಿರವು, ಯಾರ ಕೊಟ್ಟಿರೋ ಕಾಳು ಪಾಳು. ಮೊನ್ನೆ ಆಕಿ ಎತ್ತಿಗಂತ ಇಟ್ಟಿದ್ದು ನಾನ ನೋಡೀನಿ. ಅವು ಅಲಸಂದಿ ಹುಳ ಆತವಂತಂದು ಅವ್ರ ಆಕಳಕ್ಕೆ ಇಟ್ಟಿದ್ದು ಅಲಸಂದಿ ಕಾಳು ತಗೊಂಬಂದು ತೊಳೆದು ಅವಂದ ಅಲಸಂದಿ ಕಾಳಿ ಸಾರು ಮಾಡಿದ್ದಲ್ಲಲ್ಲಿ. ಅಚ್ಚ ಮೊನ್ನೆ ಆಕಿ ಇವ್ರದ್ದು ಬೂದ್ಗುಂಪರ ಮನ್ಯಾಗ ಅವ್ರ ಕಡ್ಲಿ ಬ್ಯಾಳಿ ಒಣ ಹಾಕ್ಯಾರ, ಕಡ್ಲಿ ಕಾಳು ಹುಳ ಹತ್ತವಂತಂದು ಬ್ಯಾರೆ ಬೇರೆ ಮಾಡಿಟ್ಟಾರ. ಚಲೋ ಹೂ ಉಳ್ಕಿದ್ದನ್ನು ಮುಸ್ರಿ ಪುಟ್ಟಿಗೆ ಹಾಕ್ಬೇಕಂತಂದು ಮುಸ್ರಿ ಪುಟ್ಟಿಗೆ ಹಾಕವನ್ ತಗೊಂಬಂದು ಅವನ್ನೆಲ್ಲ ತೊಳೆದು ಹದ ಮಾಡಿ ಕಡ್ಲಿ ಕಾಳಿನ ಸಾರು ಮಾಡ್ದಿ. ನಿನಗ ಸರಿ ಅನ್ಸುತ್ತನ್ಲೇ ಇದು? ಆ.
ಅಯ್ಯೋ ಕರ್ಮವೇ, ಬದುಕರ್ ಲಕ್ಷಣ ರೀ, ಬದುಕರ್ ಲಕ್ಷಣ ತಿಳ್ಕೊರಿ. ಏನು ಹೊರ್ತು ಮತ್ತೆ ಇನ್ನೇನು ಮಾಡ್ತಿ? 108 ಕಾಯಿಲೆ ಕಸಾಲೆ ಬರ್ತಾವೆ. ಆ ಕಾಳ್ನಾಗ ಏನೋ ಇರುತ್ತಂತದು, ಪೋಟಿನ್ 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 ಇರುತ್ತಂತ. ಅದು ಬೇಕಾ ದೇಹಕ್ಕೆ? ಹಾಲು ಕುಡಿದ್ರೆ ಆಟ ಅಂತದು ಬರುದು. ನಾವಂತೂ ಹಾಲು ತಗೊಳೋದಿಲ್ಲ. ಚಾಕ್ ಒಂದು 2 ರೂಪಾಯಿ ಹಾಲು ತಗೋತೀವಿ. ಅದನ್ನು 2 ರೂಪಾಯಿಗೆ ಹಾಲು ಕೊಡಕ್ಕೆ ಹಾಕಿ 40 ಸರಿ ಮಾತಾಡ್ತಾಳೆ.
ನೀನ್ ಬದ್ಲಾಗಲ್ಲ, ನೀ ಬದ್ಲಾಗಲ್ಲ. ಆತು, ಈಗ ರಾತ್ರಿಗೇರ ಒಂದಿಟ್ಟು ಏನ್ರ ತರಕಾರಿ ಹಾಕಿ ಕಾಯಿಪಲ್ಲೆ ಹಾಕಿ ಸಾರು ಮಾಡು, ಪುಣ್ಯ ಬರುತ್ತ.
ನನಗೂ ಇತ್ತಪ್ಪ ಆಸೆ, ತರಕಾರಿ ಹಾಕಿ ಚಂದಾಗ ಸಾರು ಮಾಡ್ಬೇಕಂತ ಹೇಳಿ. ಏನು ಮಾಡಬೇಕು? ಆಕಿ ನಿನ್ನ ಬೀಗ್ತಿ ಏನೋ ಒಂದು ನಾಲ್ಕು ಹೊಲ್ದಾಗ ಎಟಾಗ್ಲಿ ನಾನು ಬೀಗ್ದಲ್ಲ ಅಂತಂದು ಒಂದು ನಾಲ್ಕು ಕಾಯಿಪಲ್ಲೆ ಹರ್ಕೊಂಡಿದ್ ನೋಡಪ್ಪ. ಅದಕ್ಕೆ ಏನು ರಗಳಿ ಮಾಡಿ ಹೋದ್ಲು ಗೊತ್ತನ? ಈಟತ್ತು ಮನೆ ಮುಂದೆ ಬಂದು ಜಗಳ ಮಾಡಿ ಹೋಗ್ಯಾಳ. ಮತ್ತು ಈತ ಬಂದಾನ ಊರ್ ಸುಬ್ಬಪ್ಪ, ಸಾರು ಮಾಡ್ಬೇಕಂತ ಕಾಯಿಪಲ್ಲೆ ಸಾರು. ಹೋಗೋಗ, ಇದ್ದಿತ್ತಿಂದ ಬಿದ್ದು ಸಾಕು, ಶಾಣೆ ಇದಿ. ಒಂದು ಮೂರು ಕಾಸು ದುಡಿಯೋ ಯೋಗ್ಯತೆ ಇಲ್ಲ, ಮೀನ ಮೀನ ಬೇಕನ್ನತ್ ನಾಲ್ಗೆ ನಿಂದು ಹೋಗ.